Good News ಶುಭ ವಾರ್ತೆಗೆ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸ್ತಾ ಇದ್ದೇನೆ. ಈ ದಿನದ ವಾಕ್ಯ ಭಾಗಕ್ಕಾಗಿ ಒಂದನೇ ಕೊರಿಂಥ ಒಂದನೇ ಅಧ್ಯಾಯ ಇಪ್ಪತ್ತ ಆರನೇ ವಚನವನ್ನು ನಾನು ತೆಗೆದುಕೊಂಡಿದ್ದೇನೆ. ಈ ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ದೇವರು ನಿಮ್ಮನ್ನ ಕರೆದಾಗ ಎಂಥವರನ್ನ ಕರೆದನೆಂದು ಆಲೋಚಿಸಿರಿ ಎಂಬುದಾಗಿ. ಪ್ರಿಯರೇ, ಈ ಲೋಕದಲ್ಲಿ ಹುಟ್ಟುವಾಗ ದೇವರ ವಾಕ್ಯ ಹೇಳ್ತದೆ, ನಾವೆಲ್ಲರೂ ಕೂಡ ಪಾಪಿಗಳಾಗಿದ್ದೇವೆ. ಪಾಪಿಗಳಾದಂಥ ನಮ್ಮನ್ನ ಪ್ರೀತಿಸುವುದಕ್ಕೋಸ್ಕರವಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದನೆಂಬುದಾಗಿ ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ಆದ್ರೆ ದೇವರು ನಮ್ಮನ್ನ ಕರೆಯುವಾಗ ಆ ದೇವರ ಕರೆಯುವಿಕೆಗೆ ನಾವು ಯಾರು ಕೂಡ ಯೋಗ್ಯರಾಗಿರ್ಲಿಲ್ಲ. ನಾವೆಲ್ಲರೂ ಕೂಡ ಪಾಪಿಗಳಾಗಿದ್ವಿ, ಶಾಪಗ್ರಸ್ತರಾಗಿದ್ವಿ, ದೋಷಿಗಳಾಗಿದ್ವಿ. ಆದ್ರೆ ದೇವರು ನಮ್ಮಂಥವರನ್ನ ಕರೆದು ದೇವರು ನಮ್ಮನ್ನ ಪ್ರೀತಿ ಮಾಡಿದ್ದಾನೆ. ಪ್ರಿಯರೇ, ಈ ಮುಂಜಾನೆ ಸಮಯದಲ್ಲಿ ದೇವರನ್ನ ಸಮ್ಮುಖದಲ್ಲಿ ನಮ್ಮನ್ನು ನಿಮ್ಮನ್ನ ಉತ್ತೇಜಿಸಲು ಬಯಸ್ತೇನೆ. ದೇವರು ನಮ್ಮಂಥವರನ್ನ ಹುಡುಕಿಕೊಂಡು ಬಂದಿದ್ದಾನೆ. ಪಾಪಿಗಳಾದಂಥ ನಮ್ಮನ್ನು ಹುಡುಕಿಕೊಂಡು ಬಂದಿದ್ದಾನೆ. ದೋಷದಲ್ಲಿದ್ದಂಥ ನಮ್ಮನ್ನು ಹುಡುಕಿಕೊಂಡು ಬಂದಿದ್ದಾನೆ. ಶಾಪದಿಂದ ನಮ್ಮನ್ನು ಬಿಡಿಸಲು ಬಂದಿದ್ದಾನೆ ಪ್ರಿಯರೇ. ಹಾಗಾಗಿ ವಾಕ್ಯ ಹೇಳುವ ಹಾಗೆ ದೇವರು ನಮ್ಮನ್ನು ಕರೆಯುವಾಗ ನಾವು ಯೋಚಿಸಬೇಕು, ಆತನ ಕರೆಯುವಿಕೆಗೆ ನಾವು ಯಾರು ಕೂಡ ಯೋಗ್ಯರಾಗಿರಲಿಲ್ಲ. ಆದರೆ ನಮ್ಮಂಥವರನ್ನ ದೇವರು ಕರೆದು ಪ್ರೀತಿಸಿ ಆತನ ಮಕ್ಕಳಾಗಿ ನಮ್ಮನ್ನ ಈ ದಿನದಲ್ಲಿ ಮಾರ್ಪಡಿಸಿದ್ದಾನೆ. ಹಾಗಾಗಿ ಆತನ ದೃಷ್ಟಿಯಲ್ಲಿ ನಾವೆಲ್ಲರೂ ಕೂಡ ಬೆಲೆಯುಳ್ಳವರಾಗಿದ್ದೇವೆ, ನಾವೆಲ್ಲರೂ ಅಮೂಲ್ಯವುಳ್ಳವರಾಗಿದ್ದೇವೆ, ನಾವೆಲ್ಲರೂ ಕೂಡ ಶ್ರೇಷ್ಠರಾಗಿದ್ದೇವೆ. ಈ ಒಂದು ವಾಕ್ಯಗಳ ಮೂಲಕವಾಗಿ ದೇವರು ನಿಮ್ಮನ್ನು ಆಶೀರ್ವದಿಸಲಿ. Praise the Lord.